ಗೇಟ್ ಆಫ್ ಇಂಡಿಯಾ ಹತ್ರ. ನೋಡಿ ಹೇ. ನೋಡಿ ಸ್ನೇಹಿತರೆ, ಭಾರತೀಯ ರಿಸರ್ವ್ ಬ್ಯಾಂಕ್. ನೋಡಿ, ಈ ಕಡೆ ಒಂದು ಬಿಲ್ಡಿಂಗ್ ಇದೆ, ಅದ್ರ ಅಪೋಸಿಟ್. ನೋಡಿ, ದೊಡ್ಡ ಬಿಲ್ಡಿಂಗ್ ಇದೆ. ವಾವ್, ಇನ್ನು ಬೆಳಗಾಗಿಲ್ಲ. Society of Mumbai State Central Library ಅಂತ. ಇಂಡಿಯಾ ಗೇಟ್ ಹೋಗ್ಬೇಕು, ಈ ಕಡೆ ಇದೆ ಅಂತ ನೋಡೋಣ. ಇನ್ನೂ ಬೆಳಗಾಗಿಲ್ಲ, ಇನ್ನು ಐದು ನಲವತ್ತೈದು ಆಗಿದೆ. ನೋಡಿ ಸ್ನೇಹಿತರೆ, ಫೈನಲಿ ವಾಕ್ ಮಾಡ್ತಾ ಮಾಡ್ತಾ ಗೇಟ್ ಆಫ್ ಇಂಡಿಯಾಗೆ ಬಂದಿದ್ದೀನಿ. ಇನ್ನು ಒಳಗಡೆ ಬಿಡಲ್ಲಂತೆ ಬೆಳಗ್ಗೆ ಬೆಳಗ್ಗೆ. ನೋಡಿ, ಇದೆ ಗೇಟ್ ಆಫ್ ಇಂಡಿಯಾ. ಅದರ ಆಪೋಸಿಟ್ ಇರೋದು ನಿಮಗೆ ಗೊತ್ತೇ ಇದೆ, ತಾಜ್ ಹೋಟೆಲ್ಲು. ತಾಜ್ ಹೋಟೆಲ್ಲು ನೋಡಿ, ಅದ್ರ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇದೆ. ವಾವ್, ಸೂಪರ್ ಸೂಪರ್ ಆಗಿದೆ. ಮೊದಲಿನ ಥರ ಇಲ್ಲ, ಎಲ್ಲ ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ನೋಡಿ. नहीं जी भाई साहब, वो तो पहले हाँ बोलेगा. ಏನಪ್ಪ ಫೋಟೋ ತೆಕ್ಕೊಳ್ಳಿ ಅಂತ ಹಿಂದೆ ಬೀಳ್ತಾರಲ್ಲಪ್ಪ ಇವರು. ನೋಡಿ ಸ್ನೇಹಿತರ, ಒಳಗಡೆ ಇನ್ನೂ ಎಂಟು ಇಲ್ಲ ಅಂತ, ಎಂಟೂವರೆ ಇಲ್ಲದ್ರೆ ಒಂಬತ್ತು ಗಂಟೆ ಅಂತೆ. ಏನು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ರೂಲ್ಸ್ ಫಾಲೋ ಮಾಡಲೇಬೇಕು. ಬನ್ನಿ ಸಮುದ್ರ ನೋಡೋಣ. ಓಹೋ ನೋಡಿ ಸ್ನೇಹಿತರೆ, ಹಡಗುಗಳು ಎಲ್ಲ ಬಂದು ನಿಂತು ಸ್ಟ್ಯಾಂಡ್ ಆಗಿದ್ದಾವೆ. ಇನ್ನೊಂದು ಸ್ವಲ್ಪ ಅಲ್ಲಿ ಎಲ್ಲ ಹೋಗ್ತಾವೆ ಅವ್ರವ್ರ ಕೆಲಸಕ್ಕೆ. ನೋಡಿ, ಎಲ್ಲ ಒಂದೇ ಜಾಗ ಬಂದು ನಿಂತ್ಬಿಟ್ಟಿದ್ದಾವೆ. ನೋಡಿ, ಕಾಣ್ಬೇಕು ನಿಮಗೆ ಸುಂದರವಾದ ಬೆಳಗ್ಗೆ. ನೋಡಿ, ಸಮುದ್ರ ಪಕ್ಕದಲ್ಲೇ ತಾಜ್ ಹೋಟೆಲ್ ಇದೆ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ, ಲೈಟಿಂಗು, ಕ್ಲೀನಿಂಗು ಮೊದಲಿನ ಥರ ಇಲ್ಲ ಎಲ್ಲ. ರೋಡ್ ಗೀಡ್ ಎಲ್ಲ ಸೂಪರ್ ಆಗಿದೆ, ಸೂಪರ್. ನೋಡಿ, ಎಲ್ಲಿ ನೋಡಿದ್ರೆ ಹಡಗು ಹಡಗು ಹಡಗು. ಎಲ್ಲ ರೆಸ್ಟ್ ಮಾಡ್ತಾವ್ರೆ, ಹೋಗ್ತಾರೆ ಒಬ್ರು ಒಬ್ರು. ನೋಡಿ, ಹೋಗ್ತಾ ಇದಾರೆ ನೋಡಿ ಒಬ್ರು ಒಬ್ರು. ಎಲ್ಲಿ ನೋಡಿದ್ರೆ ನೀರು.
ನೋಡಿ ಕಪ್ತೂರು ಇದಾವೆ, ಕಬೂತರ ಕಬೂತರ ಯಾರಾದ್ರೂ ಖುಷಿಯಿಂದ ತಂದು ಕೊಡ್ತಾರೆ ನೋಡಿ, ಎಲ್ಲ ಹಾಕ್ತಾರೆ ಇವ್ರು ನೋಡಿ. ವಾವ್, ನೋಡಿ ಈ ಥರ ಯಾವ ಥರ ಯಾರಾದ್ರೂ ಖುಷಿಯಲ್ಲಿ ತಂದು ಹಾಕಿದ್ರೆ ಡೈಲಿ ಒಬ್ಬರು ತರ್ತಾರೆ. ಜೋಳ, ಕಡಲೆ, ಅಕ್ಕಿ ಎಲ್ಲ ಹಾಕಿದಾರೆ ನೋಡಿ, ಹಾಕ್ತಾರೆ ನೋಡಿ. ಹೂ ಹೂ ಎಷ್ಟಿದಾವಪ್ಪ ಕಪ್ತರು ನೋಡ್ರಿ ಕಬೂತರು. ಗೇಟ್ ಆಫ್ ಇಂಡಿಯಾ ಎದುರುಗಡೆ ನೋಡಿ, ಯಾರಾದ್ರೂ ಖುಷಿಯಲ್ಲಿ ತಂದು ಹಾಕ್ತಾರೆ. ಬೆಳಗ್ಗೆ ಬೆಳಗ್ಗೆ ಪ್ರತಿಯೊಬ್ಬರು ಯಾರಾದ್ರೂ ತಂದು ಹಾಕ್ತಾರೆ ಡೈಲಿ. ನೋಡಿ ಎಷ್ಟು ಹಾಕಿದಾರೆ, ಎಲ್ಲ ತಿಂತಾ ಇದಾವೆ. ಹೂ ಹ್ಞೂ ಎಷ್ಟಿದಾವಪ್ಪ. ಹೂ ನೋಡಿ ನೋಡಿ ನೋಡ್ರಿ.
ನೋಡಿ ಸ್ನೇಹಿತರೆ, ಇಂಡಿಯಾ ಗೇಟ್ ಆಪೋಸಿಟ್ ಶಿವಾಜಿ ಮಹಾರಾಜ್ ಅವರ ಭವ್ಯವಾದ ಸ್ಟ್ಯಾಚು ಇದೆ. ಗಾರ್ಡನ್ ಇದೆ ಅಕ್ಕಪಕ್ಕ ಎಲ್ಲ ಸೂಪರ್ ಆಗಿ ಕಾಣುತ್ತೆ. ನೋಡಿ, ಕಾಣ್ತಾ ಇರ್ಬೋದು ನಿಮ್ಗೆ ಮೂರ್ತಿ ಸ್ಟ್ಯಾಚು ಯಾವ ತರ ಇದೆ. ಯಾವ ಸೂಪರ್ ನೋಡಿದ್ರ ಹೆಂಗೆ ಸೂಪರ್ ಅಲ್ವಾ?
ನೋಡಿ ಸ್ನೇಹಿತರೆ, ಫೈನಲಿ ಏಳುವರೆಗೆ ಒಳಗಡೆ ಬಿಟ್ಟಿದ್ದಾರೆ ಈಗ. ನೋಡಿ ಗೇಟ್ ಆಫ್ ಇಂಡಿಯಾ ಸೂಪರ್. ನೋಡಿ ಬೆಳಗ್ಗೆ ಬೆಳಗ್ಗೆ ಸೂರ್ಯ ದೇವನ ದರ್ಶನ ಮಾಡಿ. ನೋಡಿ ಶಿವಾಜಿ ಜಯಂತಿ ಇದೆ ಇವತ್ತು. ಗೇಟ್ ಆಫ್ ಇಂಡಿಯಾ ಹತ್ರ.
ನೋಡಿ ಸ್ನೇಹಿತರೆ, ಇದು ಮುಂಬೈ ಸಿ ಎಸ್ ಟಿ ಬಸ್ಸುಗಳು ಸೂಪರ್ ಆಗಿದಾವೆ. ಡಬಲ್ ಬಸ್ಸುಗಳು ನೋಡಿ ಕಾಣ್ತಾ ಇರ್ಬೋದು ನಿಮಗೆ. ಕೆಳಗೆ ಮೇಲೆ ಡಬಲ್ ಫ್ಲೋರ್, ಒಳಗಡೆ ಫುಲ್ ಎ ಸಿ ಸೂಪರ್ ಆಗಿದೆ. ಮೊದಲಿನ ತರ ಇಲ್ಲ, ಸೂಪರ್ ಆಗಿ ಮಾಡಿದ್ದಾರೆ. ಈಗ ಸೂಪರ್ ಆಗಿ ಮೇಂಟೈನ್ ಮಾಡ್ತಾ ಇದಾರೆ. ವಾವ್, ಒಳಗಡೆ ಕುಂತ್ರೆ ಏನಪ್ಪಾ ನಾನು ಆಫೀಸಲ್ಲಿ ಕೂತಿದ್ದೀನಿ ಅನ್ಸುತ್ತೆ, ಆ ತರ ಇದೆ. ಸೂಪರ್ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ಬಸ್ಸಿಂದ ಕೆಳಗಡೆ ಇಳಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ. ನೋಡಿ ಬಂತು ನೋಡಿ C S T railway station, Shivaji Maharaj terminal. ನೋಡಿ ಕಾಣ್ತಾ ಇರೋದು ನಿಮ್ಗೆ ಎದುರುಗಡೆ. ನೋಡಿ ಇದು ಮಹಾನಗರ ಪಾಲಿಕೆ ಮುಂಬೈ. ಇದು C S T railway station. Super ಆಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಏನ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗುಟ್ಕಾ ಗಿಟ್ಕಾ ಎಲ್ಲ ತಿಂದು ಉಗುಳ್ತಾರಲ್ಲೇ. ನೋಡಿ ಇದು ನಮ್ದು ಮೆಜೆಸ್ಟಿಕ್ ತರಾನೇ ಮಾಡಿದ್ದಾರೆ. ಮೊದಲು ಇದ್ದಿಲ್ಲ ಇದು, ಈ ಒಂದ್ ಐದಾರು ವರ್ಷ ಅದನ್ನ ಮಾಡಿರ್ಬೋದು. ಮೆಜೆಸ್ಟಿಕ್ ಅಲ್ಲಿ ಯಾವ ತರ ಇದೆ ರೈಲ್ವೆ ಸ್ಟೇಷನ್ ಇಂದ ಹೊರಗಡೆ ಅಂಡರ್ ಗ್ರೌಂಡ್ ಸೇಮ್ ಅದೇ ತರ ಮಾಡಿದ್ದಾರೆ ನೋಡಿ. ಆ ಕಡೆ ನಾನು ತೋರಿಸಿದ್ನಲ್ಲ, ಆ ಕಡೆಯಿಂದ ಒಳಗಡೆ ಹೋಗಿ ಈ ಕಡೆ C S T railway station ಒಳಗಡೆ ಎಂಟ್ರಿ ಆಗ್ತಾರೆ ಡೈರೆಕ್ಟ್. ನೋಡಿ ಕಾಣ್ತಾ ಇರ್ಬೋದು ನಿಮ್ಗೆ. ನೋಡಿ ಡೈರೆಕ್ಟ್ ಸಿ ಎಸ್ ಟಿ ಒಳಗೆ ಎಂಟ್ರಿ. ನೋಡಿ ಇದು railway station, local railway station. Super ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕಾಣ್ತಾ ಇರ್ಬೋದು ಸ್ನೇಹಿತರೆ ನಿಮ್ಗೆ. ನೋಡಿ ಎಷ್ಟು ಚೆನ್ನಾಗಿ, ಮೊದಲು ಈ ತರ ಇದ್ದಿಲ್ಲ, ಮೇಂಟೈನ್ ಮಾಡ್ತಾ ಇದಾರೆ, ಪರವಾಗಿಲ್ಲ, ಸೂಪರ್. ನೋಡಿ ಸ್ನೇಹಿತರೆ, Vande Bharat Express Mumbai railway station ಅಲ್ಲಿ ನಿಂತಿದೆ. ಕಾಣ್ತಾ ಇರ್ಬೋದು ನಿಮ್ಗೆ, ಸೂಪರ್ ಅಲ್ವಾ? ಓಹೋ ನೋಡಿ ಶಿವಾಜಿ ಅವ್ರ ಸ್ಟ್ಯಾಚು ಅದಕ್ಕೆ ಅಲಂಕಾರ ಮಾಡಿದ್ದಾರೆ. ಸೂಪರ್. ಜೈ ಶಿವಾಜಿ, ಜೈ ಭವಾನಿ. ಹೆಂಗ ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ. ನೋಡಿ ಎಷ್ಟು ಜನ ಸಾಗರ ಇರುತ್ತೆ ನೋಡಿ ರೈಲ್ವೆ ಸ್ಟೇಷನ್ ಅಲ್ಲಿ. ನೋಡಿ ಸ್ನೇಹಿತರೆ, ಇದು ಸಿ ಎಸ್ ಟಿ, ಇದು ಲೋಕಲ್ ಟ್ರೈನು. ಇದರಲ್ಲಿ ಕುಂತು ಮೀರಾ ರೋಡ್ಗೆ ಹೋಗಿದ್ದೆ ನಾನು, ಅಂಧೇರಿ ಮೀರಾ ರೋಡು.
ಈ ಕಡೆ ಎಲ್ಲ ತಿರ್ಗಕ್ ಹೋಗಿದ್ದೆ ನೋಡಿ, ಕಾಣ್ತಾ ಇರೋದು ನಿಮ್ಗೆ ಲೋಕಲ್ ಟ್ರೈನ್. ಎಲ್ಲಾದ್ರೂ ಲೋಕಲ್ ಟ್ರೈನ್ ಕಣ್ರಿ ಇಲ್ಲಿ. ನೀವು ಪ್ರೈವೇಟ್ ವೆಹಿಕಲ್ ಅಲ್ಲಿ ಹೋಗ್ಬೇಕಂದ್ರೆ ದುಡ್ಡು ಭಾಳ ಬೇಕು. <laughs> ನೋಡಿ ಚೆನ್ನಾಗಿದೆ ಲೋಕಲ್ ಟ್ರೈನ್, ಅದು ಜಾಸ್ತಿ ಜನ ಇರ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ. ಹ್ಮ್ ಹ್ಮ್ ಸೂಪರ್ ಆಗಿದೆ. ನಾನು ಚೆನ್ನಾಗ್ ಅನಿಸ್ತು. ನಮ್ಮ ಬೆಂಗಳೂರು ಏನು ಕಮ್ಮಿ ಇಲ್ಲ ಬಿಡ್ರಿ, ಎಲ್ಲ ನಮ್ಮ ತರಾನೇ ಫೆಸಿಲಿಟಿ ಇದೆ, ಎಲ್ಲ ಇದೆ ಅಲ್ಲೂ.